ಹಾಲು ಒಲ್ಲೆ, ತುಪ್ಪ ಒಲ್ಲೆ, ಮೊಸರು ಒಲ್ಲೆ, ಬೆಣ್ಣೆ ಒಲ್ಲೆ ಅಂತ ತಿಳ್ಕೊಂಡು ಕೆಲವು ಜನ ಹೇಳ್ತಾನೆ ಇರ್ತಾರೆ. ಅವ್ರಿಗೆ ಕೇಳ್ರಿ, ಯಾತಕ್ಕೆ ಒಲ್ರಿಪ್ಪ ಅಂತಂದ್ರೆ ಇಲ್ಲದಕ್ಕೆ ಒಲ್ಲೆ ಅಂತಾರೆ ಅವರು. ಹಾಗೆ ನಮ್ಮ ನಡುವೆ ಎಷ್ಟೋ ಜನ ನಮ್ಮನ್ನು ಒಳಗೊಂಡು ವೈರಾಗ್ಯದ, ಸನ್ಯಾಸದ ವಿರಕ್ತ ಮನಸ್ಸನ್ನು ವ್ಯಕ್ತಪಡಿಸ್ತಾ ಇರ್ತೀವಿ. ಅದರ ಹಿನ್ನೆಲೆ ಅಭಾವ ವೈರಾಗ್ಯ ಅಂತ. ಯಾತಕ್ಕೆ ಒಲ್ಲೆ ಅಂತಪ್ಪ ಅಂತಂದ್ರೆ ಇಲ್ಲದಕ್ಕೆ ಒಲ್ಲೆ ಅಂತ. ಹಾಗೆ ಒಂದು ದ್ರಾಕ್ಷಿ ಬಳ್ಳಿಯೊಳಗೆ ಒಂದು ದ್ರಾಕ್ಷಿ ಗೊಂಚಲು ಬಿಟ್ಟಿರ್ತೈತಿ. ಒಂದು ನರಿ ಬಂದು ಅದನ್ನು ತಿನ್ನೋಕೆ ಜಿಗು ಜಿಗದು ಜಿಗು ಜಿಗು ತಿನ್ನೋಕೆ ಹೋಗ್ತದೆ. ಹೋದಾಗ ಅದು ದ್ರಾಕ್ಷಿ ಗೊಂಚಲು ನಿಲುಕೋದೇ ಇಲ್ಲ. ಹೇ, ದ್ರಾಕ್ಷಿ ಹುಳಿಯೋದವಳ ಅಂತ ತಿಳ್ಕೊಂಡು ಅದು ಉಪೇಕ್ಷೆ ಮಾಡಿ ಹೋಗ್ತದೆ. ಆ ಉಪೇಕ್ಷೆಯ ಹಿಂದೆ ನೆಲುಕಲಾರ್ದ ಅಥವಾ ಅದನ್ನು ಮುಟ್ಟಲಾರ್ದ ಅದರ ಮಾನಸಿಕ ಸ್ಥಿತಿ ಇರ್ತದೆ. ನಮ್ಮ ಬದುಕು ಎಲ್ಲರದು ಹಾಗೇ ಅದ. ಆ್ಯಕ್ಚುಲಿ ನಮ್ಮ ಹತ್ತಿರ ಎಲ್ಲವೂ ಇದೆ ಅಂದಾಗ ನಾವು ಅದನ್ನು ಹೊರಳಿ ನೋಡಿದಂಥ ಸ್ಥಿತಿ, ಅದು ನಿಜವಾದ ಸನ್ಯಾಸ ಭಾವ, ಅದು ನಿಜವಾದ ತ್ಯಾಗದ ಮನೋಭಾವ. ಎಲ್ಲ ಇದ್ದಾಗಲೂ ಕೂಡ ಏನೂ ಇಲ್ಲದಂಥ ಉಪೇಕ್ಷಾ ಭಾವ, ಅದಕ್ಕೆ ನಿಜವಾದ ಸನ್ಯಾಸ ಅಂತಾರೆ. ಆದರೆ ನಮ್ಮ ಸ್ಥಿತಿ ಹೆಂಗಾಗಿದೆಪ್ಪ ಅಂತಂದ್ರೆ, ಒಂದು ರಣಾಂಗಣ, ಆ ರಣಾಂಗಣದೊಳಗೆ ಕೈ ಕಾಲು ಮುರ್ಕೊಂಡು ಎದ್ದು ಏಳದ ಸ್ಥಿತಿಯ ಒಬ್ಬ ವ್ಯಕ್ತಿ ಹತಾಶ ಸ್ಥಿತಿಯಲ್ಲಿ ಮಲಗಿರ್ತಾನ. ಅವನು ಕೂಡ ಹೋಗಿ ಅಂಥ ರಣಾಂಗಣದೊಳಗೆ ನಿಂತ್ಕೊಂಡು, ಬಾರೋ ಮಗನ, ಭಾಳ ಹಾರಾಡ್ತಿದ್ದೆಲ್ಲ, ಬಾಯಿಗೆ ನೋಡೋನು, ಖಡ್ಗ ಹಿಡಿ ನೋಡೋನು, ಬಾ ನನ್ನ ಕೂಡ ಗುದ್ದಾಡ ಬಾ ಅಂತಂದ್ರೆ ಹೆಂಗೆ ಸಾಧ್ಯದ? ಹಂಗೆ ನಮ್ಮ ಪರಿಸ್ಥಿತಿ ಏನಾಗೈತಪ್ಪ ಅಂದ್ರೆ, ಇವತ್ತು ಏನು ಉಂಡ್ರು ದಕ್ಕದ ಪರಿಸ್ಥಿತಿ ನಮ್ದಾಗ್ಯದ. ಒಂದು ಸ್ವಲ್ಪ ಖಾರ ಹೆಚ್ಚುಂಡ್ರೆ ಜಿಗಳಿಕೆ ಹತ್ತದ. ಒಂದು ಸ್ವಲ್ಪ ಏನರ ಬಾಳೆಹಣ್ಣಿಗೆ ಏನು ತಿಂದ್ರೆ ಕೆಮ್ಮು ಬರ್ತದೆ, ನೆಗಡಿ ಬರ್ತದೆ. ಇಂಥ ಆರೋಗ್ಯದ ಅನಾರೋಗ್ಯ ಸ್ಥಿತಿಯೊಳಗೆ, ನಾನು ಬಾಳೆಹಣ್ಣು ತಿನ್ನೋದಿಲ್ಲ, ಅದನ್ನು ತಿನ್ನೋದಿಲ್ಲ, ಇದನ್ನು ತಿನ್ನೋದಿಲ್ಲ ಅಂತಂದ್ರೆ, ಹಾಂ, ಯಾಕೆ ತಿನ್ನೋದಿಲ್ಲಪ್ಪ ಅಂದ್ರೆ ನಿಮ್ಗೆ ತೊಗೊಂಡ್ರೆ ತಿಂದ್ರೆ ಆಗೋದಿಲ್ಲ, ಅದಕ್ಕೆ ತಿನ್ನೋದಿಲ್ಲ ನೀವು. ಆ್ಯಕ್ಚುಲಿ ರಣಾಂಗಣದೊಳಗೆ ಹತಾಶನಾಗಿ ನಿಸ್ತೇಜನಾಗಿ ಮಲಗಿದ ಯೋಧನ ಕೂಡ ಸಂಘರ್ಷ ಮಾಡಲಿಕ್ಕೆ, ಯುದ್ಧ ಮಾಡಲಿಕ್ಕೆ ಹೋಗುವ ನಿಮ್ಮ ವೀರಾವೇಶದ ಉತ್ತರ ಭೂಪ, ಉತ್ತರ ಕುಮಾರನ ಮಾತುಗಳನ್ನು ಕೇಳಿದರೆ ಜನ ಏನಂತಾರೆ? ಆತ ಸಶಕ್ತ ಯೋಧನಾಗಿದ್ದ, ನಿಮ್ಮೊಡನೆ ಹೋರಾಡಲು ತಯಾರಿದ್ದ, ಆವಾಗ ಹೋರಾಡಿದರೆ ನೀವು ನಿಜವಾದ ಯೋಧರು. ಇವತ್ತು ಏನಾಗಿದೆ? ಒಬ್ಬ 85 ವರ್ಷದ ವೃದ್ಧ ನನಗೆ ಈಗ ನಾನು ಕಾಮ ಭಾವನೆಯನ್ನು ಗೆದ್ದಿದ್ದೀನಿ, ಇಂದ್ರಿಯಗಳನ್ನು ಗೆದ್ದಿದ್ದೀನಿ, ನನಗೆ ಈ ಹುಡುಗಿಯರನ್ನ ಕಂಡ್ರೆ, ಹೆಣ್ಮಕ್ಳನ್ನ ಕಂಡ್ರೆ ಏನೂ ಅನಿಸೋದಿಲ್ಲ, ನಾನೀಗ ಬ್ರಹ್ಮಚಾರಿ ಥರ ಇದ್ದೀನಿ ಅಂತ ಅಂದ್ಕೊಂಡ್ರೆ ಅದಕ್ಕೇನು ಬೆಲೆ ಅದ, ಅದಕ್ಕೇನು ಅರ್ಥ ಅದ? ನಾವು ಹಾಗೆ ಇದ್ದೀವಿ ಆ್ಯಕ್ಚುಲಿ. ಉರಿ ಉರಿ ಯೌವನದೊಳಗೆ ಸಶಕ್ತವಾಗಿರುವ ಇಂದ್ರಿಯಗಳನ್ನು ನಿಯಂತ್ರಿಸಿಕೊಳ್ಳುವುದೇ ದೊಡ್ಡ ವೀರತ್ವದ ಲಕ್ಷಣ ನಮಗೆ. ಅದು ನಿಜವಾದ ಬ್ರಹ್ಮಚರ್ಯದ ಲಕ್ಷಣ. ವಯಸ್ಸಾದ ಮೇಲೆ ಅನಾರೋಗ್ಯದ ಸ್ಥಿತಿಯೊಳಗೆ ಅದನ್ನು ಒಲ್ಲೆ ಇದನ್ನು ಒಲ್ಲೆ ಅಂದ್ಕೊಂಡು ಕುಂತ್ರೆ ಅದು ವೈರಾಗ್ಯದ ಲಕ್ಷಣ ಅಲ್ಲ, ಮತ್ತು ವಿರಕ್ತದ ಲಕ್ಷಣವೂ ಅಲ್ಲ, ತ್ಯಾಗದ ಲಕ್ಷಣವೂ ಅಲ್ಲ. ಎಲ್ಲವೂ ಇದ್ದಾಗ ಏನೂ ಇಲ್ಲದಂಥ ಭಾವದೊಳಗೆ ಏನನ್ನು ಉಪೇಕ್ಷೆ ಭಾವ ತಡೆಯುವುದು ನಿಜವಾದ ವೈರಾಗ್ಯ. ಎಲ್ಲ ಇಂದ್ರಿಯಗಳು ಅತ್ಯಂತ ಸಶಕ್ತ ಅದಾವ. ಅಂಥ ಹೊತ್ತಿನೊಳಗೆ ಸುಂದರವಾದ ಸ್ತ್ರೀ ಬಂದಾಗಲೂ ಕೂಡ ಮನಸ್ಸಿನೊಳಗೆ ಕಾಮುಕ ಭಾವನೆಗಳನ್ನು ತಾರದೆ ಅದಕ್ಕೆ ಪ್ರತಿಯಾಗಿ ಅದಕ್ಕೆ ಉಲ್ಟಾ ಅವರ ಬಗೆಗೆ ಪಾವಿತ್ರ್ಯ ಭಾವ ತಳೆದುಕೊಂಡು ಮನಸ್ಸನ್ನು ನಿಯಂತ್ರಿಸಿಕೊಳ್ಳುವುದೇ ಯೋಗಿಯ ಲಕ್ಷಣ ಅದು. ಹಾಗೆ ನಾವಿರಬೇಕು ಅಂತ ಹೇಳಬೇಕಾದ್ರೆ ಭಾಳ ಕಠಿಣ ಅದು. ಆದರೆ ನಿಜವಾಗಿ ಹಾಗಿರ್ಬೇಕು ನಾವು. ಆದರೆ ಹಾಗಿರಬೇಕು ಅಂತ ಅನ್ನೋದು ನೀವು ಕೇಳಿದ ಕೂಡಲೇ ನನ್ನ ಮಟ್ಟಿಗೆ ಬುದ್ಧ ಮಹಾಯೋಗಿ, ಅವನಲ್ಲಿ ರಾಜತ್ವ ಇತ್ತು, ರಾಜವಂಶದ ಕುಮಾರ ಆತ, ಎಲ್ಲ ಅವನಲ್ಲಿ ಏನು ಕಮ್ಮಿ ಇತ್ತು? ಆದರೂ ಮಧ್ಯರಾತ್ರಿಯೊಳಗೆ ಸುಂದರಿಯಾದ ರಾಣಿಯನ್ನು ರಾಜಕುಮಾರ ನವಜಾತ ಶಿಶು ರಾಹುಲ ಅವರನ್ನು ಬಿಟ್ಟು ಬಂದ. ಮತ್ತೆ ಮರಳಿ ಅರಮನೆ ಕಡೆ ನೋಡಲಿಲ್ಲ ಕೂಡ. ಅದೇ ಅರಮನೆಗೆ ಹೆಂಡತಿಯ ಕಡೆ ಭಿಕ್ಷೆ ಬೇಡಲು ಬರ್ತಾನ ನಿರ್ಭಾವದಿಂದ. ಅದೇ ಥರ ಮಹಾವೀರರು, ವರ್ಧಮಾನ ಮಹಾವೀರರು ಕೂಡ ಅವ್ರಿಗೇನು ಕಮ್ಮಿ ಇತ್ತು? ಎಲ್ಲವೂ ಇದ್ದಾಗ ಏನೂ ಇಲ್ಲದಂಥ ಭಾವದಿಂದ ಅವರು ನಿಜವಾದ ವಿರಾಗಿಗಳಾದರು. ಕೃಷ್ಣ ಪರಮಾತ್ಮ ಅವನು ಮತ್ತು ದೊಡ್ಡ ಮಹಾಯೋಗಿ.
16,000 ಗೋಪಿಕಾ ಸ್ತ್ರೀಯರ ಜೊತೆಗೆ ರಾಸಲೀಲೆ ಆಡ್ತಾ ಇದ್ದ. ಎಲ್ಲವನ್ನ ಅನುಭವಿಸುವ ಒಂದು ಸ್ಥಿತಿಯೊಳಗೆ ಇದ್ದರೂ ಕೂಡ, ಏನೆಲ್ಲ ಇದ್ದರೂ ಕೂಡ ಆ ಎಲ್ಲ ಗೋಪಿಕೆಯರನ್ನು ಮರೆತು ಮಥುರೆಗೆ ಬಂದ. ಮಥುರೆಗೆ ಬಂದಾದ ಮೇಲೆ ಒಮ್ಮೆಯೂ ಕೂಡ ಗೋಪಿಕಾ ಸ್ತ್ರೀಯರನ್ನು ನೆನೆಸಿಕೊಳ್ಳಲಿಲ್ಲ. ನಿಜವಾದ ವಿರಾಗಿ ಕೃಷ್ಣ ಒಮ್ಮೆಯೂ ಅವರನ್ನು ನೆನೆಸಿಕೊಳ್ಳಲಿಲ್ಲ, ಒಮ್ಮೆಯೂ ಅವರನ್ನು ಭೇಟಿಯಾಗಲಿಲ್ಲ. ಇದು ನಿಜವಾದ ವಿರಾಗದ ವೈರಾಗ್ಯ. ಇದು ನಿಜವಾದ ವಿರಾಗಿಯ ಲಕ್ಷಣ. ಇದು ನಿಜವಾದ ತ್ಯಾಗದ ಲಕ್ಷಣ. ಬಟ್ ಎಲ್ಲರೂ ಹಿಂಗಾಗಲಿ ಸಾಧ್ಯ ಇಲ್ಲ. ನಾನು ಹಿಮಾಲಯದೊಳಗೆ ಎಷ್ಟೋ ವರ್ಷಗಳ ಕಾಲ ಸಾಧನಾ ಮಾರ್ಗದಲ್ಲಿದ್ದಾಗ ಅಲ್ಲಿಯ ಅನೇಕ ಯೋಗಿಗಳನ್ನು ಸಂದರ್ಶಿಸಿದಾಗ ಜೀವನದ ನೂರಾರು ಸಮಸ್ಯೆಗಳಿಗೆ ಹೆದರಿ, ನೂರೆಂಟು ತಾಪತ್ರಗಳಿಗೆ ಹೆದರಿ, ಏನೋ ಒಂದು ಅಪರಾಧಗಳನ್ನು ಮಾಡಿ ಅನಿವಾರ್ಯವಾಗಿ ಮನೆ ಬಿಟ್ಟು ಓಡಿ ಬಂದು ಅಲ್ಲಿ ವಿರಾಗಿ, ಯೋಗಿ, ತ್ಯಾಗಿಗಳ ರೂಪದಲ್ಲಿರ್ತಕ್ಕಂಥವರು ಒಳಗೆ ಮೇಲೆ ಅವರ ರೂಪ ಯೋಗಿಯದು, ಒಳಗೆ ಕೊತ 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 ಕುದಿಯುವ ಆ ಯೋಗಿಯ ಲಕ್ಷಣಗಳನ್ನು ನೋಡಿದಾಗ ಇವರೆಂಥ ಯೋಗಿ ಅನಿಸಿದ್ದು ಅದು ಕೂಡ ನಿಜವೇ. ಅದಕ್ಕೆ ಭೋಗದ ತ್ಯಾಗ ಯೋಗ ಅಂತ. ಎಲ್ಲವೂ ಇದ್ದು ಭೋಗಿಸುವ ಹೊತ್ತಿನೊಳಗೆ ಅವನ್ನ ತ್ಯಾಗ ಮಾಡಬೇಕು. ಅದಕ್ಕೆ ಭೋಗಾಂಗ ಅಂತಾರೆ, ಅದನ್ನು ತ್ಯಾಗಾಂಗ ಮತ್ತು ಯೋಗಾಂಗ, ತ್ರಿವಿಧ ಅಂಗಗಳಿವು. ಹಂಗೆ ನಮ್ಮ ಬದುಕು ಇರಬೇಕು ಅಂದಾಗ ಈ ಬದುಕು ಸಾರ್ಥಕ ಆಗ್ತಕ್ಕ ಅನ್ನೋ ಮಾತನ್ನು ಹೇಳಿ ಶ್ರೀ ಗುರುದೇವ್.